Hi guys, welcome back to my YouTube channel. Guys, ನಾನು ಒಬ್ಬಳೇ ಹೋಗಲ್ಲ, ಅಲ್ಲಿ
ಬಿಲ್ಡಿಂಗ್ ಮನೆ.
ಊಟ ಮಾಡ್ತಾ ಇದ್ದೀವಿ ಗೈಸ್. ಇವತ್ತು ನಾನು ಸೆವೆನ್ ತರ್ಟಿಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ನಾನು ಕಾಫಿ ಕುಡಿತಾ ಇದ್ದೀನಿ ಗೈಸ್. ಇವಾಗ ನಮ್ಮಮ್ಮ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ ಗೈಸ್. ನಮ್ಮಮ್ಮ ನೋಡ್ರಿ ಹೋಳಿಗೆ ಮಾಡ್ತಿದ್ದಾರೆ ಗೈಸ್. ವಿಂಟರ್ ಸೀಸನಲ್ಲಿ ನನ್ನ ಸ್ಕಿನ್ನು ಡ್ರೈ ಡ್ರೈ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಯೂಸ್ ಮಾಡೋದು, ಹಿಡ್ಕೊಳ್ಳೆಲ್ಲ ಇಲ್ಲಿ ತೋರ್ಸೋಣ ಗೈಸ್. ನಾನು ಯೂಸ್ ಮಾಡ್ತಕ್ಕಂಥದ್ದು ಮಾಯ್ಶ್ಚರೈಸರ್, ಯಾವುದಂತ ಹೇಳಲ್ಲ. ನೋಡ್ರಿ ಗೈಸ್, ಈ ಕಲರ್ ಇರುತ್ತೆ, ಹಚ್ಕೊಳ್ರಿ.
ಕಾಪಾಳದ ಮೇಲೆ ಇಲ್ಲಿ ನೋಡ್ತೀವಿ.
ಸ್ಕಿನ್ ಅಷ್ಟೇ ಹೈಡ್ರೇಟೆಡ್ ಗೈಸ್. ನಾನು ನಮ್ಮಮ್ಮ ಇಷ್ಟು ಚೆನ್ನಾಗಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ ಗೈಸ್. ನಾನು ಒಬ್ಬಳೇ ಹೋಗಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬರ್ರಿ ಗೈಸ್. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ನಮ್ಮ ಮನೆ ದೇವ್ರಿಗೆ ಹೋಗ್ತಿದ್ದೀವಿ ನೋಡ್ರಿ ಗೈಸ್. ಇಲ್ಲಿ ನಮ್ಮಮ್ಮ ಜ್ಯೂಸ್ ಕುಡಿತಾ ಇದ್ದಾರೆ.
ನೀನ್ ಕುಡಿತಿರು ಹೋಗಲ್ ದೇವ್ರ ಸಮಾನ ಪೂಜೆ ಸಾಮಾನ ತರ್ತೀವಿ, ಸೀರೆ ಅದನ್ನು ದೇವ್ರಿಗೆ.
ಗೈಸ್, ಇಲ್ಲಿದ್ದ ನಾವು ಕಾಲ್ಗೆರಿಗೆ ಹೋಗಿ ಅಲ್ಲಿ ನಮ್ಮ ಅಂಕಲ್ ಆಂಟಿಯವ್ರನ್ನ ಕರ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗ್ತೀವಿ ಗೈಸ್. ಇಲ್ಲಿ ಬರಂಸರ್ದಾಗೆ ಸ್ವಲ್ಪ ಪೂಜೆ ಸಾಮಾನು ತಗೊಳೋದಿತ್ತು. ನಮ್ಮ ಅಪ್ಪಾಜಿ ನಮ್ಮಮ್ಮ ಹೋಗಿದ್ದಾರೆ ಗೈಸ್. ನಾವಿವಾಗ ನಮ್ಮ ತಂಗಿಯರನ್ನ ಕರ್ಕೊಂಡು ಹೋಗಿ ಬಂದಿದ್ದೀವಿ ನೋಡ್ರಿ ಗೈಸ್. ಇಲ್ಲಿ ಕುಂತಿದ್ದಾರೆ, ಎಷ್ಟು ಜನ ರೆಡಿ ಆಗಿದ್ದಾರೆ ನೋಡ್ರಿ.
ಹಾಯ್.
ಹಾಯ್ ಪ್ರೀತಿ, ಹಾಯ್ ಮಾಡ. ಹಿಂದಕ್ಕೆ ಹೋಗು, ಇನ್ನು ಇನ್ಸುತ್ತಾರೆ ನೋಡ್ರಿ ಗೈಸ್, ಎಷ್ಟು ತೀಟೆ ಮಾಡ್ತಾನಂದ್ರೆ ಇವನು. ಏ ಗುದ್ಬಿಡ ಅಲೇ ಅಲೇ.
ಅವ್ನು ತೋರ್ಸ್ಬೇಕು ಹೆಂಗ್ ಕುಡಿಯಕಂತ.
ಅಮ್ಮ ಕಾರ್ನ ಪೂಜೆ ಮಾಡ್ತಿದ್ದಾರೆ. ನೆಕ್ಸ್ಟ್ ಇವಾಗ ಹೋಗೋದೆ ಗೈಸ್. ಅಮ್ಮ ದೇವ್ರು ತಗೊಂಬರ್ತಾರೆ ಗೈಸ್. ಇವಾಗ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಅಕ್ಕ ನೆನ್ಬಿಡೋರು ಗೈಸ್. ನಾವಿವಾಗ ಹೋಗ್ತಾ ಇದ್ವಿ.
ಹಾಯ್ ಎಲ್ಲರಿಗೂ.
ನೀನನ್ನಲ್ಲಿ ಪ್ರೀತಾ, ನೀನನ್ನಲ್ಲ.
ಉದಾ
ಪ್ರೀತ ಮೊಸರು
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ. ಜೀವನದನ್ಯೋಳ ಮೀನ ಕಣ್ಣೋಳ ಸಗುಮೈ ತುಂಬಿದೆ, ಅನ್ಸ ನಡೆಯೋಲೆ ಎದೆಗೆ ಎದೆಗೊಳೆ ಜೀವ ಚೈಯದ್ದಿದೆ. ದಾರಿಲ್ಲ ಇಲ್ಲ ನನಗೆ ನೀನು ಸಿಕ್ಕಾಗಿವೆ, ನಾನು ಹುಳಿಗೆಟ್ಟ ನಂದನ ಜೀವ ಜೈಯದಿದೆ. ಅಮಾರಿಕ ಅಚಂತಿಕ ಅಮಾರಿಕ ಹೆಸರೇನಿ, ಅಚಂತಿಕ ಅಮಾರಿಕ ಹೆಸರೇನಿ.
ಧನ್ಯವಾದಗಳು.
ಗೈಸ್, ನಾವು ಬಂದಿರೋದು ನಮ್ಮ ಮನೆ ದೇವರಾದ ಶ್ರೀ ಮಡ್ರಳ್ಳಿ ಚೌಡೇಶ್ವರಿ ದೇವಿ ಕ್ಷೇತ್ರಕ್ಕೆ. ಗೈಸ್, ಇದಿರೋದು ಕಾಡು ಮಧ್ಯದಲ್ಲಿ, ಅದಕ್ಕೆ ಇದನ್ನ ಅಡವಿ ದೇವಿ ಅಂತಾನೂ ಕರೀತಾರೆ. ನಿಮಗೂ ತೋರಿಸ್ತೀನಿ ಬನ್ನಿ ಗೈಸ್. ಗೈಸ್, ನನ್ನ ಹಿಂದೆ ಕಾಣ್ತಾ ಐತೆ ನೋಡಿ ದೇವಸ್ಥಾನ, ಅಲ್ಲಿ ಅದೇ ಗೈಸ್ ಕಾಣ್ತೈತಲ್ಲ. ಇವಾಗ ಗುಡಿ ಒಳಗೆ ಹೋಗಿ ದರ್ಶನ ಮಾಡ್ಬೇಕು ಗೈಸ್, ಬನ್ನಿ ಹೋಗೋಣ.
ಮಡ್ರಳ್ಳಿ ಚಡವ ದಾವ್ ದಾವ್.
ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ ಗೈಸ್. ಇವಾಗ ನಾವು ಪ್ರಸಾದ ತಿಂತಾ ಇದ್ದೀವಿ. ಗೈಸ್, ಇವಾಗ ದರ್ಶನ ಮುಗೀತು. ಇವಾಗ ನಾವು ದೊಡ್ಡ ಚೌಡಮ್ಮನ ದರ್ಶನ ಮಾಡ್ಕೊಂಡಿವಿ. ಇವಾಗ ಮತ್ತೆ ಇವಾಗ ಸಣ್ಣ ಚೌಡಮ್ಮಗೆ ಹೋಗ್ತೀವಿ ಗೈಸ್, ಬರ್ರಿ ಹೋಗೋಣ. ಗೈಸ್, ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಮೆಜಾರಿಟಿಯಾಗಿ ನಡ್ಕೊಂಡು, ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ಒಳಗೆ ಜಾಸ್ತಿ ಜನ. ಗೈಸ್, ನಾವಿವಾಗ ಸಣ್ಣ ಚೌಡಮ್ಮನ ಹತ್ರ ಬಂದ್ವಿ. ಬನ್ನಿ ಗೈಸ್, ಇಲ್ಲಿ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಳ್ಳೋಣ.
ಖುಷಿಯಿಂದ ಹಿಂಗೆ ಇಲ್ಲಿ ದೇವ್ರ ಇದು ಇದು ದೇವ್ರು.
ಅಪ್ಪ, ಒಂದೆರಡು ಹೂ ಕೊಡಪ್ಪ, ಆವಾಗ್ಲೇ ನಿಂತ್ಕೊಂಡೆ ಕೊಡ್ಲಿಲ್ಲ.
ಮತ್ತೆ ನಾವು ದೊಡ್ಡ ಚೌಡಮ್ಮನ ಹತ್ರ ಬಂದ್ವಿ. ಇಲ್ಲಿ ಪ್ರಸಾದ ಕೊಟ್ಟಿದ್ದಾರೆ ಗೈಸ್, ಬನ್ನಿ ತಿನ್ನೋಣ. ತಮ್ಮ ನೋಡ್ರಿ, ಆವಾಗಿಂದ ಜ್ಯೂಸ್ ಬೇಕು ಅಂತ ಅಳುತ್ತದಾನೆ. ಇವಾಗ ಊಟ ಎಲ್ಲ ಮುಗೀತು, ದರ್ಶನ ಎಲ್ಲ ಮಾಡ್ಕೊಂಡ್ವಿ, ಎಲ್ಲ ಚೆನ್ನಾಗಾಯ್ತು ಗೈಸ್. ಗೈಸ್, ನೀವು ಈ ದೇವಿ ದರ್ಶನ ಮಾಡಬೇಕು ಅಂತ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಗುರುಸಿದ್ದಾಪುರ ಗ್ರಾಮದ ಹತ್ತಿರ ಮಡ್ರಳ್ಳಿ ಎಂಬ ಗ್ರಾಮ ಇದೆ ಗೈಸ್. ಅಲ್ಲಿಗೆ ಬಂದು ದರ್ಶನ ಮಾಡ್ರಿ, ಅಲ್ಲೇ ಇದ್ದಾಳೆ ಈ ದೇವಿ.
ನಾವು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗ್ತಿದೀವಿ. ಬನ್ನಿ ನೋಡೋಣ ನಮ್ಮ ಮನೆ ಹೇಗಿದೆ ಅಂತ. ಚಿಕ್ಕದಿದೆ ಬಿಲ್ಡಿಂಗ್ ಮನೆ ಇಲ್ಲ ನಮ್ಮದು.
ಕಮಾನ್.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ನೀವು ಈ ದೇವಿಯ ಭಕ್ತಾದಿಗಳಾಗಿದ್ದರೆ ಶ್ರೀ ಮಡ್ರಳ್ಳಿ ಚೌಡೇಶ್ವರಿ ದೇವಿ ಅಂತ ಕಮೆಂಟ್ ಮಾಡಿರಿ ಗೈಸ್.